G K ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ವೀಕ್ಷಕರೇ, ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯ ಎಲ್ ಜಿ ಎಫ್ ಮಹಿಮಾ ಚರ್ಚ್ ಅಲ್ಲಿ ಕ್ರಿಸ್ಮಸ್ ಹಬ್ಬದ ಆ, ಸಡಗರ ಮನೆ ಮಾಡಿತ್ತು. ವಿಶೇಷ ಏನು ಅಂತ ಹೇಳಿದ್ರೆ, ಈ ತಾಲೂಕಿನ ತಹಸೀಲ್ದಾರರಾಗಿರ್ತಕ್ಕಂಥ ಚಂದ್ರಶೇಖರ್ ಶಂಭಣ್ಣ ಗಾಳಿಯವರು ಅಲ್ಲಿ ಬಂದು ಅವರ ಜೊತೆ ಒಟ್ಟಿಗೆ ಬೆರೆತರು. ವಿಶೇಷ ಸಂದೇಶವನ್ನು ಕೂಡ ಕೊಟ್ಟರು. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ತುಂಬಲಿ ಅಂತೇಳಿ ಕೇಕ್ ಕಟ್ ಮಾಡಿಬಿಟ್ಟು ಹರಿಸಿದ್ರು. ಮಕ್ಕಳಿಗೆ ಕೇಕ್ ಅನ್ನ ತಿನ್ನಿಸಿದ್ರು. ಅದು ವಿಶೇಷವಾಗಿತ್ತು. ಆಮೇಲೆ ರಾಷ್ಟ್ರೋತ್ಥಾನದ ಬಳಿ ಇರತಕ್ಕಂಥ ಇ ಎಸ್ ಐ ಚರ್ಚ್ನಲ್ಲಿ ಅಲ್ಲಿ ಯೇಸುವಿನ ಸಂದೇಶಗಳನ್ನ ಸಾರಲಾಯಿತು ಮತ್ತು ಬೈಬಲ್ ಅನ್ನ ಪಠಿಸಲಾಯಿತು, ಆಚರಣೆಯನ್ನು ಮಾಡಲಾಯಿತು. ಒಬ್ಬರಿಗೊಬ್ಬರು ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡರು. ಅದಾದ ನಂತರ ಈಶ್ವರ ದೇವಸ್ಥಾನದಲ್ಲಿ ದೇವಸ್ಥಾನದ ಬಳಿ ಇರತಕ್ಕಂಥ ಆ, ಕಾರ್ಮಲ್ ಚರ್ಚ್ ಇದೆ. ಆ ಚರ್ಚಲ್ಲಿ ಆ, ಅನೇಕ ಆ, ಜನರು ಅಂಬೇಡ್ಕರ್ ಭವನದಲ್ಲಿ ನೆರೆದಿದ್ರು. ಆ, ಕ್ರಿಸ್ಮಸ್ ಆಚರಣೆಯನ್ನು ಮಾಡಿದರು. ಆ, ನಿಮಗೆ ನಿಮಗೆಲ್ಲ ಕ್ರೈಸ್ತ ಬಾಂಧವರು ಮತ್ತು ಉಳಿದಂಥ ಎಲ್ಲ ಆತ್ಮೀಯರಿಗೂ, ಈ ನಾಡಿನಲ್ಲಿರ್ತಕ್ಕಂಥ ಎಲ್ಲರಿಗೂ ಈ ದಿವಸ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನ ಜಿ ಕೆ ನ್ಯೂಸ್ ವತಿಯಿಂದ ನಾವು ನಿಮಗೆ ಸಲ್ಲಿಸ್ತಾ ಇದ್ದೇವೆ. ಇವತ್ತು ಕ್ರಿಸ್ಮಸ್ ಹಬ್ಬದ ಕುರಿತಾಗಿ ವರದಿ ಇದೆ, ನೋಡೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಆ, ಕ್ರಿಶ್ಚಿಯನ್ ಸಮುದಾಯದ ಬಾಂಧವರಿಗೆ ಇವತ್ತಿನ ದಿವಸ ಡಿಸೆಂಬರ್ ಇಪ್ಪತ್ತೈದರ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ವಿಶೇಷವಾಗಿ ಅಲ್ಲಿ ಎಷ್ಟೋ ಮುದ್ದು ಮಕ್ಕಳು ಸೇರಿದ್ದಾರೆ ಮತ್ತು ಸಮುದಾಯದವರೆಲ್ಲ ಸೇರಿದ್ದಾರೆ. ಈ ಹಬ್ಬ ತಮ್ಮ ಜೀವ ತಮ್ಮೆಲ್ಲರ ಜೀವನದಲ್ಲಿ ಒಳ್ಳೆಯ ಆರೋಗ್ಯ ಮತ್ತು ಒಳ್ಳೆಯ ಶಿಕ್ಷಣ, ಒಳ್ಳೆಯ ಜೀವನ, ಒಳ್ಳೆಯ ಸಂಪತ್ತು, ಒಳ್ಳೆಯ ಉದ್ಯೋಗಾವಕಾಶ ಕೊಡಲಿ ಅಂತ ಹೇಳಿ ಆ, ಆ ಭಗವಂತನಲ್ಲಿ ಬೇಡ್ತಾ ಆ, ಈ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಇನ್ನೊಂದು ಸಾರಿ ತಮ್ಮೆಲ್ಲರಿಗೂ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. Merry Christmas.
ದೇವರ ಕರ್ತನೆ, ತಾಲೂಕು ಆಡಳಿತ ಅಧಿಕಾರಿಯಾಗಿರ್ತಕ್ಕಂಥ ಸ್ವಾಮಿ, ನೀನು ಕರೆ ಕಳಿಸಿ ಅವರ ಜೀವನದ ಮುಖಾಂತರವಾಗಿ ಸಮಾಧಾನ, ಶಾಂತಿಯ ಒಂದು ಕರ್ತನೆ ಕೃಪೆಯನ್ನು ಸ್ವಾಮಿ ದಯಪಾಲಿಸಿದೆ. ನಿನಗೆ ಸ್ತೋತ್ರ. ಅವರ ಕಾರ್ಯವೈಖರಿಗಳನ್ನು ಕರ್ತನೆ ನೀನು ಆಶೀರ್ವದಿಸು. ಅವರ ಕರ್ತನೆ ಮಾಡ್ತಕ್ಕಂಥ ಎಲ್ಲಾ ಕರ್ತನೆ ಸ್ವಾಮಿ ಕಾರ್ಯಗಳನ್ನು ನೀನು ಕೈ ಜೋಡಿಸಿ ಕಾಪಾಡಬೇಕೆಂಬುದಾಗಿ ಪ್ರಾರ್ಥಿಸ್ತೇನೆ. ಅವರ ಪ್ರಯಾಣ ಸುಪ್ರಯಾಣಗಳಲ್ಲಿ ಭದ್ರತೆ, ಸುರಕ್ಷತೆ ಕೊಟ್ಟು ಅವರ ಮಕ್ಕಳ ಯೋಗಕ್ಷೇಮಕ್ಕಾಗಿ ಪ್ರತಿಯೊಂದಕ್ಕೆ ಕಾರ್ಯನಿರ್ವಹಿಸಿ ಅವರಿಗೆ ಬೆನ್ನೆಲುಬಾಗಿಟ್ಟುಕೊಂಡಿರ್ತಕ್ಕಂಥ ಎಲ್ಲ ಸ್ಟಾಫ್ ವರ್ಗದವರಿಗಾಗಿ, ಪ್ರತಿಯೊಂದು ಇಲಾಖೆಗಾಗಿ ದೇವರೇ ನಿನ್ನ ಮಹಿಮೆ ಉಂಟಾಗಲಿ. ಎಲ್ಲರನ್ನೂ ನೀನು ಆಶೀರ್ವದಿಸು. ಪ್ರಯತ್ನಗಳಿಗಾಗಿ ಪ್ರತಿಯೊಬ್ಬರಿಗಾಗಿ ನೆನಪು ಮಾಡಿಕೊಂಡು ಪ್ರಾರ್ಥಿಸ್ತೇವೆ. ಈ ಕ್ರಿಸ್ಮಸ್ ನಿನ್ನ ಜನದ ಮುಖಾಂತರವಾಗಿ ಅವರಿಗೆ ಸಮಾಧಾನ, ಶಾಂತಿ, ಕರ್ತನೆ ಸಮೃದ್ಧಿಯನ್ನ ನೀನು ದಯಪಾಲಿಸಬೇಕೆಂಬುದಾಗಿ ಪ್ರಾರ್ಥಿಸ್ತೇವೆ, ಯೇಸುವಿನ ನಾಮದಲ್ಲಿ ತಂದೆ, ಆಮೆನ್.
ಯಾಜಕನ ಸೇವೆ, ದೇವರ ಸೇವೆ, ಅದು ಮೊದಲನೇ ಕೆಲಸ ಪ್ರೇಮ. ದೇವರ ಆ ಕೆಲಸಕ್ಕಿಂತ ಯಾವ ಕೆಲಸ ಪ್ರಪಂಚದಲ್ಲಿ ದೊಡ್ಡದು ಅಲ್ಲ. ಯಾಕಂದ್ರೆ ನೀನು ದೇವರ ಪ್ರತಿನಿಧಿ. ಹಲ್ಲೆಲೂಯಾ. ಯಾರು ದೇವರ ಪ್ರತಿನಿಧಿ? ಇವತ್ತು ಯೇಸು ಸ್ವಾಮಿ ದೇವರ ತಂದೆಗೆ ಪ್ರತಿನಿಧಿಯಾಗಿ ಬಂದ. ನಾವು ಇವತ್ತು ಏನಾಗಿದ್ದೇವೆ? ಇವತ್ತು ಅಯ್ಯವರು ನಾವು ಕೂಡ ಯಾರಿಗೆ ಪ್ರತಿನಿಧಿಗಳಾಗಿದ್ದೇವೆ? ದೇವರಿಗೆ ಪ್ರತಿನಿಧಿಗಳು ನಾವು, ದೇವರಿಗೆ ಪ್ರತಿನಿಧಿಗಳು. ಯಾಕಂದ್ರೆ ನಾವು ದೇವರಿಂದ ಕೇಳಿಕೊಂಡು ನಿಮಗೆ ತಿಳಿಯಪಡಿಸ್ತಾ ಇದ್ದೇವೆ. ನಾವು ದೇವರಿಂದ ಕೇಳಿಕೊಂಡು ನಿಮಗೆ ತಿಳಿಯಪಡಿಸ್ತಾ ಇದ್ದೇವೆ. ಅದಕ್ಕಾಗಿ ನಿಜವಾಗಲೂ ಕೂಡ ದೇವರಿಗೆ ನಾವು ಪ್ರತಿನಿಧಿಗಳು. ಅದಕ್ಕೆ ಯಾಜಕ ಸೇವೆ ಅನ್ನುವಾಗ ಅದು ಕೇವಲವಾದದ್ದಲ್ಲ, ಅದು ಅಮೂಲ್ಯವಾದದ್ದು. ಈಗಾದ್ರೂ ನಿಮ್ಮ ಮಕ್ಕಳನ್ನು ಸಮರ್ಪಣೆ ಮಾಡ್ರಿ ಕ್ರಿಸ್ತನ ಮಹಿಮೆಗಾಗಿ ರಾಜ್ಯ ಕಟ್ಟುವುದಕ್ಕಾಗಿ, ಕ್ರಿಸ್ತನ ರಾಜ್ಯವನ್ನು ವಿಸ್ತಾರ ಮಾಡುವುದಕ್ಕಾಗಿ, ಕ್ರಿಸ್ತನ ಆತ್ಮಗಳನ್ನು ಗೆಲ್ಲುವುದಕ್ಕಾಗಿ. ನಿಜವಾದಂತಹ ಕ್ರಿಸ್ಮಸ್ ಪ್ರಪಂಚದಲ್ಲಿ ಅನೇಕ ಆತ್ಮಗಳಿಗೆ ಸಾರುವುದೇ ನಿಜವಾದ ಕ್ರಿಸ್ಮಸ್. ಅದನ್ನು ನಾವು ಮಾಡಬೇಕು.
Happy Christmas. Merry Merry Christmas. Happy happy Christmas. Merry Merry
ಅದು ನಡೀತಾ ಇಲ್ಲ. ಅಂತ ಒಂದು ಸಮಯ ಸುಮಾರು ಹೆಚ್ಚು ಕಡಿಮೆ ನಾಲ್ಕು ನೂರು ವರ್ಷ. ಅಂದ್ರೆ ಮನುಷ್ಯ ದೇವರಿಂದ ತನ್ನನ್ನು ಪ್ರತ್ಯೇಕಿಸಿಕೊಂಡು ದೇವರಿಂದ ದೂರಾಗಿ ತನಗಿಷ್ಟ ಬಂದ ರೀತಿಯಲ್ಲಿ ತನ್ನ ಆಲೋಚನೆಯಲ್ಲಿ ಅವನು ಜೀವಿಸುವಂತದನ್ನ ನಾವು ನೋಡ್ತಾ ಇದ್ದೇವೆ. ದೇವನಾಮಕ್ಕೆ ಸ್ತೋತ್ರ. ಆಗ ಸುಮಾರು ನಾಲ್ಕು ನೂರು ವರ್ಷ ಆದ್ಮೇಲೆ ದೇವರು ನೋಡ್ತಾ ಇದ್ದಾನೆ, ನೋಡ್ತಿದ್ದ ಮನುಷ್ಯನನ್ನು ನೋಡ್ತಾ ಇದ್ದಾನೆ, ನೋಡ್ತಿದ್ದಾನೆ. ಮನುಷ್ಯ ದೇವರ ಕಡೆಗೆ ತಿರುಗಿಕೊಳ್ತಿಲ್ಲ, ದೇವರ ಕಡೆಗೆ ಬೆನ್ ಮಾಡಿ ತನ್ನದೇ ಆಲೋಚನೆಯಲ್ಲಿ ಏನ್ ಮಾಡ್ತಿದ್ದಾನೆ, ಜೀವಿಸ್ತಿದ್ದಾನೆ. ನಾನೇನ್ ಮಾಡ್ತಿದ್ದೀನಿ ಅದೇ ಕರೆಕ್ಟು, ನನ್ನ ಆಲೋಚನೆ ಕರೆಕ್ಟು, ನನ್ನ ನಡತೆ ಕರೆಕ್ಟು, ನನ್ನ ಮಾತುಗಳು ಕರೆಕ್ಟು, ನನ್ನ ಎಲ್ಲ ವ್ಯವಹಾರಗಳು ಕರೆಕ್ಟ್ ಎಂಬುದಾಗಿ ಅವನು ಅವನಿಗೆ ಇಷ್ಟ ಬಂದ ರೀತಿಯಲ್ಲಿ ಮಾಡಬಾರದ ಎಲ್ಲ ದೇವರಿಗೆ ವಿರುದ್ಧವಾದ ಎಲ್ಲ ಕಾರ್ಯಗಳನ್ನು ಮಾಡಿ ಅವನು ಜೀವಿಸ್ತಾ ನಾಶವಾಗಿ ಹೋಗ್ತಿರುವಂತದ್ದನ್ನ ದೇವರು ನೋಡ್ತಿದ್ದಾರೆ. ಹಲ್ಲೆಲೂಯಾ. ನಾವೆಲ್ಲ ನಮಗೆಲ್ಲ ಗೊತ್ತಿದೆ, ನಮ್ಮೆಲ್ಲರ ನಮ್ಮೆಲ್ಲರ ಹಿಂದೆ ಒಂದು ಶಕ್ತಿ ಇದೆ, ಅದು ದೈವ ಶಕ್ತಿ ಇದೆ. ನಮ್ಮೆಲ್ಲರ ಹಿಂದೆ ಒಬ್ಬನಿದ್ದಾನೆ, ಆತನು ಆತನು ಸೃಷ್ಟಿಕರ್ತನು ಎಂಬುದಾಗಿ. ಹಲ್ಲೆಲೂಯಾ. ಸೃಷ್ಟಿಕರ್ತನು ಸೃಷ್ಟಿಕರ್ತನಾಗಿರುವಂತ ದೇವರು ಮನುಷ್ಯನನ್ನ, ಮನುಷ್ಯನ ಮಾರ್ಗಗಳನ್ನ.
ಯೇಸು ಕ್ರಿಸ್ತನ ಕೃಪೆಯು, ಪವಿತ್ರಾತ್ಮನ ಸಾನ್ನಿಧ್ಯವು, ಆತನ ಐಕ್ಯತೆಯು ಇಲ್ಲಿ ಸೇರಿಕೊಂಡಿರ್ತಕ್ಕಂಥ ಎಲ್ಲ ದೇವಜನರೊಂದಿಗೂ, ಸಭಾ ಸೇವಕರೊಂದಿಗೂ, ಎಲ್ಲ ಗಣ್ಯ ವ್ಯಕ್ತಿಗಳೊಂದಿಗೂ, ಪ್ರತಿಯೊಬ್ಬರೊಂದಿಗೂ ಕೂಡ ಸದಾ ಕಾಲವು ಆತನ ಬರುವ ತನಕ ನೆಲೆಯಾಗಿರಲಿ. ಆಮೇನ್. ಜೈ ಕೊಡುತ್ತದಕ್ಕೆಲ್ಲ ಹೇಳುವ.
ದೇವರು ನಿನಗೆ ಉಸಿರು ಕೊಟ್ಟಿದೆ ಸ್ವಾಮಿ, ಆ ಉಸಿರಿಲ್ಲ ಅಂದ್ರೆ ನಾವು ನಿಂತು ಹೋಗ್ತಾರೆ. ಅದಕ್ಕಾಗಿ ಇವತ್ತು ನಿಜವಾಗಲೂ ನಮ್ಮಲ್ಲಿರ್ತಕ್ಕಂಥ ಭಯವನ್ನು ತೆಗೆದಾಕಿ ದೇವರು ಏನ್ ಕೊಡ್ಲಿಕ್ಕೆ ಬಂದಿದ್ದಾನೆ? ಸಂತೋಷ, ಸಮಾಧಾನ. ಹಲ್ಲೆಲೂಯಾ. ಕ್ರಿಸ್ಮಸ್ ಅಂದ್ರೆ ಸಂತೋಷ, ಸಮಾಧಾನ, ಸಡಗರದಿಂದ ಕೂಡಿದಂತ ಹಬ್ಬವೇ ಕ್ರಿಸ್ಮಸ್ ಆಗಿದೆ.
ಕರ್ತನೆ, ತಾಲೂಕು ಆಡಳಿತ ಅಧಿಕಾರಿಯಾಗಿರ್ತಕ್ಕಂಥ ಸ್ವಾಮಿ, ನಿನ್ನ ಕರೆ ಕಳಿಸಿ ಅವರ ಜೀವನದ ಮುಖಾಂತರವಾಗಿ ಸಮಾಧಾನ, ಶಾಂತಿಯ ಒಂದು ಕರ್ತನೆ ಕೃಪೆಯನ್ನು ಸ್ವಾಮಿ ದಯಪಾಲಿಸಿದೆ. ನಿನಗೆ ಸ್ತೋತ್ರ.